ಕನ್ನಡ ಹಿರಿಯ ನಟಿಯಾದಂಥ ಗೀತಾ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹೌದು, ಆದರೆ ಗೀತಾ ಅವರಿಗೆ ಆಗಿರೋದು ಏನೋ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟಿಯಾಗಿ ಮತ್ತು ನಾಯಕಿಯಾಗಿ ಗುಡಿಸ್ಕೊಂಡು ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಅಂತ ಮೇರ ನಾಯಕರೊಂದಿಗೆ ಅಭಿನಯಿಸಿದ ಗಳಿಸಿತ್ತದೆ. ಒಂದು ಕಾಲದಲ್ಲಿ ನಾಗಿಣಿ ಅಂತ ಒಂದು ಸಿನಿಮಾ ಕೂಡ ಬಂದಿತ್ತು. ಆ ಸಿನಿಮಾಗೆ ಯಾವ ನಟಿಯನ್ನು ಕೂಡ ಆ ಸಂದರ್ಭದಲ್ಲಿ ಒಪ್ಕೊಂಡಿಲ್ಲ. ಯಾಕೆಂದರೆ ಆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆ್ಯಕ್ಟರ್ಸ್ ಕೂಡ ಇತ್ತು. ಅಂಥದ್ರಲ್ಲಿ ಇವರು ಒಪ್ಕೊಂಡು ಅದನ್ನು ಮಾಡಿದ್ರು. ಸಿಕ್ಕಾಪಟ್ಟೆ ಹಿಟ್ ಕೂಡ ತೆಗೆದುಕೊಳ್ತು. ಅದೇ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಬ್ರೇಕ್ ಕೊಡೋ ತಂದು ಕೊಡ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಂದಂಥ ನಾಗಿಣಿ ಎಂಬ ಸಿನಿಮಾ ಇದು. ಇನ್ನು ಈ ಸಿನಿಮಾದ ನಂತರ ಒಳ್ಳೊಳ್ಳೆ ಸಿನಿಮಾಗಳು ಅವಕಾಶ ಬಂತು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ಎರಡರಿಂದ ಸಂಪೂರ್ಣವಾಗಿ ಕಣ್ಮರೆಯಾಗಿರುವುದು. ಸದ್ಯ ಇವರು ಈಗಿರೋ ಮಾಹಿತಿಗಳ ಪ್ರಕಾರ ತಮಿಳುನಾಡಿನ ಚೆನ್ನೈನಲ್ಲಿ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಲೈಫನ್ನು ಲೀಡ್ ಮಾಡ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಪತಿ ಮತ್ತು ಮಕ್ಕಳ ಜೊತೆ ನೆಮ್ಮದಿ ಜೀವನವನ್ನು ನಟಿ ಗೀತಾ ಅವರು ಈಗ ಸಾಗಿಸ್ತಿದ್ದಾರೆ. ಸದ್ಯ ಈಗಾಗಲೇ ಎಪ್ಪತ್ತೈದು ವರ್ಷ ವಯಸ್ಸಾಗಿರೋಂಥ ನಟಿ ಗೀತಾ ಅವರು ಚಿತ್ರರಂಗದಲ್ಲಿ ಅನೇಕ ಹೆಸರುಗಳನ್ನು ಕೂಡ ಮಾಡಿದರು. ಕೇವಲ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಲ್ಲದೆ ಇಡೀ ಸೌತ್ ಇಂಡಸ್ಟ್ರಿ, ಮಲಯಾಳಂ, ಕ್ಯಾ ತಮಿಳು, ತೆಲುಗು ಎಲ್ಲ ಸಿನಿಮಾಗಳಲ್ಲೂ ಅಭಿನಯಿಸಿದಂತೆ ಗಳಿಕೆ ಇವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ನಟಿ ಗೀತಾ ಅವರು ಹಿಂದೆ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ನಿಮಗೂ ಈ ನಟಿಯ ಅಭಿನಯ.